ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.
ನಡೆಯುವ ಹಿನ್ನೆಲೆಯಲ್ಲಿ ಆ, ನಿನ್ನೆ ನಡೆದಂತಹ ಮಾನ್ಯ ಜಿಲ್ಲಾಧಿಕಾರಿಗಳ ನೇತೃತ್ವದ ಸಭೆಯಲ್ಲಿ ಪೊಲೀಸ್ ಇಲಾಖೆ ಮತ್ತು ಶಿಕ್ಷಣ ಇಲಾಖೆಯ ಎಲ್ಲ ಅಧಿಕಾರಿಗಳು ಈ ಒಂದು ಸಭೆಯಲ್ಲಿ ಪಾಲ್ಗೊಂಡಿದ್ದರು. ಆ ಒಂದು ನಿಟ್ಟಿನಲ್ಲಿ ಏನಂದರೆ, ಜಿಲ್ಲೆಯಲ್ಲಿ ಈ ಕೆಲವು ಸೆಂಟರ್ಗಳಲ್ಲಿ ಏನಂದರೆ ನಕಲು ನಡೆಯುತ್ತದೆ ಅನ್ನುವಂತಹದ್ದು ಆರೋಪಗಳು ಕೇಳಿ ಬಂದ ಬ- ಬರುವ ಹಿನ್ನೆಲೆಯಲ್ಲಿ ಆ, ಈಗಾಗಲೇ ನಾವು ಸಾಕಷ್ಟು ಇದಕ್ಕೆ ಸಂಬಂಧಪಟ್ಟಂತೆ ಮುಂಜಾಗ್ರತಾ ಕ್ರಮಗಳನ್ನು ಏನೆಲ್ಲ ತೆಗೆದುಕೋಬೇಕು ಅಂತ ಹೇಳಿ ಅಧಿಕಾರಿಗಳಿಗೆ ಸಲಹೆ ಸೂಚನೆಗಳನ್ನು ನೀಡಲಾಗಿದೆ. ಅದರಂತೆ ಈ ಆ, ಸೆಂಟರ್ಗಳ ಸುತ್ತಮುತ್ತಲು ಇರುವಂತಹ ಜೆರಾಕ್ಸ್ ಅಂಗಡಿಗಳು ಇಂಥವ್ರು ಏನಿದ್ದಾರೆ ಅವ್ರನ್ನ ಕರೆಸಿ ಕೂಡ ಏನಂದರೆ ಸಭೆ ಮಾಡಲಾಗ್ತದೆ. ಅವರಿಗೆ ಆ ದಿನ ಅಂದರೆ ಯಾವುದೇ ರೀತಿಯಾದಂತಹ ಆ, ಅಕ್ರಮ ಚಟುವಟಿಕೆಗಳಲ್ಲಿ ಭಾಗಿಯಾಗಬಾರ್ದು ಅನ್ನುವಂಥದ್ದು ಸೂಚನೆ ನೀಡಲಾಗ್ತದೆ. ಆ ಥರ ಕಂಡು ಬಂದರೆ ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಕೂಡ ದಾಖಲು ಮಾಡಲಾಗ್ತದೆ. ಜೊತೆಗೆ ಈ ಬಗ್ಗೆ ಏನಂದರೆ, ಯಾರು ಎಕ್ಸಾಮಿನೇಷನ್ ಚೀಫ್ ಇದ್ದಾರೆ, ಸೆಂಟರ್ ಚೀಫ್ ಇದ್ದಾರೆ ಮತ್ತು ಯಾರು ಅಲ್ಲಿ ಎಕ್ಸಾಮಿನೇಷನ್ ರೂಮ್ಗಳಿಗೆ ಇನ್ಚಾರ್ಜ್ ಇರ್ತಾರೆ, ಅವರಿಗೂ ಕೂಡ ಏನಂದರೆ ಸಭೆಯಲ್ಲಿ ಕಟ್ಟುನಿಟ್ಟಾದಂಥ ನಿರ್ದೇಶನಗಳನ್ನು ನೀಡಲಾಗಿದೆ. ಸೊ ಯಾವುದೇ ಕಾರಣಕ್ಕೂ ಯಾವುದೇ ರೀತಿಯಾದಂತಹ ಆ, ನಕಲು ಮತ್ತೊಂದು ಏನಂತಂದರೆ ಆ, ಚಟುವಟಿಕೆಗಳಾಗದೇ ಇರೋ ಥರ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆಯನ್ನು ಮಾಡಲಾಗ್ತದೆ. ಜೊತೆಗೆ ವಿದ್ಯಾರ್ಥಿಗಳು ಯಾರು ಪ್ರಾಮಾಣಿಕವಾಗಿ ಒಳ್ಳೆಯ ರೀತಿಯಲ್ಲಿ ಅಧ್ಯಯನ ಮಾಡಿ, ಅಭ್ಯಾಸ ಮಾಡಿ ಓದಿರ್ತಾರೆ, ಅಂಥವರು ಕೂಡ ಏನಂತಾರೆ ಆ, ಒಳ್ಳೆಯ ರೀತಿಯಲ್ಲಿ ಏನಂದರೆ ಅವರು ಓದ್ಕೊಂಡು ಎಕ್ಸಾಮಿನೇಷನ್ ಹೋಗಲಿ. ಮತ್ತು ಎಲ್ಲ ಯಾರು ಹೈಸ್ಕೂಲ್ ಈ ಸರಿ ಟೆಂತ್ ಎಕ್ಸಾಮಿನೇಷನನ್ನು ಬರೀತಾ ಇದ್ದಾರೆ, ಆ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ನಾವೇನಂದರೆ ಶುಭ ಹಾರೈಸ್ತೇನೆ. ತಾವು ಈ ವರ್ಷ ಪೂರ್ತಿ ಓದಿದ ಪರಿಶ್ರಮಕ್ಕೆ ಒಳ್ಳೆಯ ರೀತಿಯಲ್ಲಿ ತಾವು ಬರೋದು ಏನಂದರೆ ರಿಸಲ್ಟ್ ತಮಗೆ ಬರಲಿ ಅಂತ ಹೇಳಿ ನಾನು ಆಶಿಸ್ತೇನೆ.
ಸರ್, ಅವತ್ತು ಇಪ್ಪತ್ತೈದು ತಾರೀಕು ಮತ್ತು ಹೋಳಿ ಹಬ್ಬನೂ ಇದೆಯಲ್ಲ ಸರ್?
ಇಪ್ಪತ್ತೈದನೇ ತಾರೀಕು ಹೋಳಿ ಹಬ್ಬ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಕೂಡ ನಾವು ಪ್ರತ್ಯೇಕವಾದಂತಹ ಬಂದೋಬಸ್ತ್ ವ್ಯವಸ್ಥೆಯನ್ನು ನಾವು ಮಾಡಿಕೊಂಡಿದ್ದೀವಿ. ಎಲ್ಲಿಯೂ ಕೂಡ ಜಿಲ್ಲಾದ್ಯಂತ ಏನಂದರೆ ಶಾಂತ ರೀತಿಯಿಂದ ಎಲ್ಲ ಹಬ್ಬಗಳನ್ನು ಕೂಡ ಆಚರಿಸಬೇಕು ಮತ್ತು ಸಾರ್ವಜನಿಕರು ಕೂಡ ಏನಂದರೆ ಅವತ್ತು ಎಕ್ಸಾಮಿನೇಷನ್ ಇರೋದ್ರಿಂದ ಮಕ್ಕಳಿಗೂ ಕೂಡ ಯಾವುದೇ ರೀತಿಯಲ್ಲಿ ತೊಂದರೆ ಆಗದೇ ಇರೋ ಥರ ತಾವೆಲ್ಲ ನಡ್ಕೋಬೇಕು ಅಂಥೇಳಿ ತಮಗೆ ಕೂಡ ಏನಂದರೆ ಮನವಿ ಮತ್ತು ಸೂಚನೆಗಳನ್ನು ನೀಡ್ತಾ ಇದ್ದೇನೆ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.